ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಮಾರಪ್ಪನಪಾಳ್ಯ ವಾರ್ಡ್ ಅಶೋಕಪುರದಲ್ಲಿ ಸೈಂಟ್ ಮದರ್ ಮೇರಿ ಟ್ರಸ್ಟ್ ವತಿಯಿಂದ 13ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇಂದು ಅದ್ದೂರಿಯಾಗಿ ಅಶೋಕಪುರದಲ್ಲಿ ಪ್ರಾರ್ಥನೆ, ಪ್ರಸಾದ ವಿನಿಯೋಗ ಹಾಗೂ ದೇವಮಾತೆಯ ಅಲಂಕೃತ ತೇರಿನ ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅನ್ನದಾನ ಮಾಡಲಾಯಿತು. ಕೆಪಿಸಿಸಿ ಕಾರ್ಮಿಕ ವಿಭಾಗ ಬೆಂಗಳೂರು ಕೇಂದ್ರ ಜಿಲ್ಲಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಶ್ರೀಧರ್ ಆರ್, ಪ್ರತಾಪ್ ಕುಮಾರ್, ಸುನೀಲ್, ಸರವಣನ್, ವಿಕ್ರಮ್, ಅರವಿಂದ್, ಮೋಹನ್, ವಿನೋದ್, ಪ್ರೇಮದಾಸ್, ಯುವರಾಜ್, ಫಿಲೋಮಿನಾ, ವೈಲೆಟ್ ಮೇರಿ, ತೇರಸ್, ವನಿತಾ, ಶಾಂತಿ, ಜಯಲಕ್ಷ್ಮಿ, ಅಮುದ, ಮೇರಿ, ಜಯಮ್ಮ, ಇರುದಯಂ, ಮಾಗಿ, ಮಂಜು, ರೀಟಾ, ಅಶ್ವಿನಿ, ಕ್ರಿಸ್ಟಿನಾ, ಜಯಮೇರಿ, ಕ್ರೇಜಿ ಅವರು ಮದರ್ ಫೆಸ್ಟ್ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡಿದ್ರು. ಮೂರ್ ಬಾಯ್ಸ್ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮೇರಿ ಮಾತೆ ಕೃಪೆ ಇದ್ರೆ ಸಾಕು, ಜೀವನದಲ್ಲಿ ನೆಮ್ಮದಿ ಶಾಂತಿಯಿಂದ ಬದುಕಬಹುದು. ವಿಶ್ವಕ್ಕೆ ಮೇರಿ ಮಾತೆಯು ಕೊಟ್ಟ ಸಂದೇಶ ತಲುಪಬೇಕು. ಮದರ್ ಮೇರಿ ಮಾತೆ ನಮ್ಮ ಹೆತ್ತ ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಇದ್ದಾಗ ಜೀವನದಲ್ಲಿ ಸಾಧನೆ ಮಾಡಲು ಸಾಧ್ಯ.
ಈ 13 ವರ್ಷದಿಂದ ನಮ್ಮ ಅಶೋಕಪುರ ಜನತೆ ಹಾಗೂ ನಮ್ಮ ಸ್ನೇಹಿತರು, ಆಮೇಲೆ ನಮ್ಮ ದೇವಸ್ಥಾನದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಅವರು ಎಲ್ಲ ಪಣ ತಟ್ಕೊಂಡು ಹಿಂದೆ ಬೆನ್ಗಾವಲಾಗಿ ನಿಂತಿದ್ದಾರೆ. ನಾ ಇನ್ನೊಂದು ಮನವಿ ಏನು ಮಾಡ್ಕೊತಿದ್ದೀನಿ ಅಂತ ಹೇಳಿದ್ರೆ, ಮುಂದಿನ ವರ್ಷ ನಮ್ಮ ಇದೇ ಭಾಗದ ನಮ್ಮ MLA ಅವರು ಗೋಪಾಲಯ್ಯನವರು ಹಾಗೂ ಕಾರ್ಪೊರೇಟರ್ ಎಲೆಕ್ಷನ್ ಇನ್ನೂ ಆಗಿಲ್ಲ, ಕಾರ್ಪೊರೇಟರ್ ಎಲೆಕ್ಷನ್ ಆಗಬೇಕು. ಇದೇನಾದ್ರೂ ಆಯ್ತು ಅಂದ್ರೆ ಗೋಪಾಲಯ್ಯನವರು ಬಂದ್ಬಿಟ್ಟು ಇಲ್ಲಿ ಒಂದು ಗೋಪುರ ಮಾಡಿಕೊಡ್ಬೇಕು. ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ಕ್ರಿಶ್ಚಿಯನ್ ಇದ್ರಲ್ಲೂ ಬಂದ್ಬಿಟ್ಟು ಗೋಪುರಗಳು ಮಾಡಿಕೊಟ್ಟಿದ್ದಾರೆ. ಎಲ್ಲ ಕಡೆನೂ ನಾನು ನೋಡಿದ್ದೀನಿ, ಎಲ್ಲ ಕಡೆನೂ ನಾನು ವಿಸಿಟ್ ಮಾಡಿದ್ದೀನಿ. ನಮ್ಮ ಭಾಗಕ್ಕೂ ನಮ್ದು ಇದೊಂದು ದೇವಸ್ಥಾನ ಅಂತೇಳಿ ಗುರುತಿಸೋಕ್ಕೆ ಇದಕ್ಕೊಂದು ಗೋಪುರ ಮಾಡಿಕೊಡ್ಲಿ. ಗೋಪುರ ಮಾಡಿ ಹಾಗೂ ನಮ್ಮ ಜನತೆ ಬಂದ್ಬಿಟ್ಟು ಯಾವಾಗಲೂ ಸದಾ ಇದ್ದೇ ಇರ್ತೀವಿ ಅವ್ರ ಹಿಂದೆ. ಅದಕ್ಕೋಸ್ಕರ ಹೋಗಿ ಇಷ್ಟೊಂದು ಕಷ್ಟಪಟ್ಟು ಈ ಲೆವೆಲ್ಗೆ ತಗೊಂಬಂದು ನಿಲ್ಸಿದೀವಿ. ಇದಕ್ಕೆ ಬಂದ್ಬಿಟ್ಟು ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ನಮ್ಮ ಟ್ರಸ್ಟ್ ಮದರ್ ಮೇರಿ ಟ್ರಸ್ಟ್ನ ಎಲ್ಲ ಗುರು ಹಿರಿಯರು ಎಲ್ಲರೂ ಭಾಗವಹಿಸ್ಕೊಂಡು ಇದನ್ನ ಒಳ್ಳೆ ಯಶಸ್ಸುಗೊಳಿಸೋಣ. ಆಮೇಲೆ ಸಣ್ಣ ಪುಟ್ಟ ಮಕ್ಕಳು ಎಲ್ಲರೂ ಬಂದ್ಬಿಟ್ಟು ಇದರಲ್ಲಿ ಬಂದು ಯಾವುದೇ ಭೇದ ಭಾವ ಇಲ್ದಲೆ, ಯಾವುದೇ ಒಂದು ಇದು ಇಲ್ದಲೆ, ಎಲ್ಲ ಜಾತಿ ಧರ್ಮ ಎಲ್ಲನೂ ಒಂದೇ, ಯಾರು ಯಾರ ಜಾತಿ ಧರ್ಮನೂ ಭೇದ ಭಾವ ಇಲ್ದಲೆ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ಇದು ಅದು 15ನೇ ತಾರೀಕು ಸ್ಟಾರ್ಟ್ ಆಯಿತು. ಒಂದು ವಾರದವರೆಗೆ ಸ್ಟಾರ್ಟ್ ಆಗಿ ಇವಾಗ ಬಂದು ಲಾಸ್ಟ್ ಆಗಿ ಫೆಸ್ಟಿವಲ್ನ ತೇರು ಮೆರವಣಿಗೆ ಮಾಡ್ತಾ ಇದೀವಿ. ನಾನು ರಾಜಕೀಯನೇ ಸಪ್ರೇಟು, ಜನರ ಸೇವೆನೇ ಸಪ್ರೇಟ್ ಆಗಿ ಮಾಡ್ತಾ ಇರೋದು. ಇದು ಒಬ್ಬರ ದಯೆಯಿಂದ ಆಗ್ತಾ ಇಲ್ಲ, ಎಲ್ಲ ನಮ್ಮ ಎಲ್ಲ ಅಶೋಕ್ಪುರಂ ಅನ್ನೋ ಒಂದು ಏರಿಯಾದಿಂದ ಅದನ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದೀವಿ. ಇದು ಬಂದ್ಬಿಟ್ಟು ಒಂದೇ ಇದರಲ್ಲಿ ಇರಬಾರ್ದು ಅಂತೇಳಿ ಹೊರಗಡೆನೂ ಹರಡಾಡ್ಲಿ ಅನ್ನೋದಕ್ಕೋಸ್ಕರನೇ ಈ ತರ ಒಂದು.